ದೇಹದಲ್ಲೇ ಉಸಿರು ಇರುವ ತನಕ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನರ ಸೇವೆ ಮಾಡುವೆ: ರಾಜೀವ್ ಗೌಡ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ನನ್ನ ಕರ್ಮಭೂಮಿ, ಮತದಾರ ಪ್ರಭುಗಳು ನನ್ನ ದೇವರು. ನನ್ನ ದೇಹದಲ್ಲಿ ಉಸಿರು ಇರುವ ತನಕ ನಿಮ್ಮ ಸೇವೆ ಮಾಡುವುದಾಗಿ ಶಿಡ್ಲಘಟ್ಟ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಭಾವುಕರಾದರು. ಶಿಡ್ಲಘಟ್ಟ ನಗರದ ಕಾಂಗ್ರೆಸ್ ಭವನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಮತ್ತು ಮುಖಂಡರ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಇದೇ ಹದಿನೇಳರಂದು ಕೋಲಾರ ಜಿಲ್ಲೆಯ ಮಾಲೂರಿಗೆ ನಮ್ಮ ಭಾವಿ ಪ್ರಧಾನಮಂತ್ರಿ ರಾಹುಲ್ ಗಾಂಧಿಯವರು ಪಕ್ಷದ ಅಭ್ಯರ್ಥಿ ಗೌತಮ್ ಪರವಾಗಿ ಪ್ರಚಾರ ಅಭಿಯಾನದಲ್ಲಿ ಭಾಗವಹಿಸಲು ಬರುತ್ತಿದ್ದಾರೆ. ಈ ಕಾರ್ಯಕ್ರಮದ ಕಾರ್ಯಕರ್ತರು ಭಾಗವಹಿಸಬೇಕೆಂದು ಮನವಿ ಮಾಡಿದ್ರು. ಅದೇ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಶಿಡ್ಲಘಟ್ಟ ನಗರದಲ್ಲಿ ಅತಿ ಶೀಘ್ರದಲ್ಲಿ ರೋಡ್ ಶೋ ನಡೆಸಲಿದ್ದಾರೆ. ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿಕೊಂಡರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಜನರ ಕಷ್ಟಗಳಿಗೆ ಸ್ಪಂದಿಸಿ ಕಾರ್ಯನಿರ್ವಹಿಸಿದ್ದೇನೆ. ಇದೇ ನನ್ನ ಕರ್ಮಭೂಮಿ, ಮತದಾರ ಪ್ರಭುಗಳೇ ನನ್ನ ಪಾಲಿಗೆ ದೇವರು. ದೇಹದಲ್ಲಿ ಉಸಿರಿರುವ ತನಕ ನಿಮ್ಮಗಳ ಸೇವೆ ಮಾಡ್ತೇವೆ, ತಾವು ನನ್ನನ್ನು ಬೆಂಬಲಿಸಿ ಅಂತ ಭಾವುಕರಾಗಿ ಮನವಿ ಮಾಡಿಕೊಂಡ್ರು. ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೌತಮ್ ಅವರ ಗೆಲುವಿಗೆ ನಾವೆಲ್ಲರೂ ಶ್ರಮಿಸಬೇಕು. ಕರ್ನಾಟಕ ಸರ್ಕಾರದ ಸಾಧನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸಿ ಮತಯಾಚಿಸಬೇಕು. ಪಂಚ ಗ್ಯಾರಂಟಿಗಳ ಯೋಜನೆಗಳಿಂದ ಎಲ್ಲ ವರ್ಗದ ಜನರಿಗೆ ಅನುಕೂಲವಾಗಿದ್ದು, ಬಿಜೆಪಿ ನಾಯಕರು ಹತಾಶರಾಗಿ ಸುಳ್ಳು ಹೇಳುವ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಂತ ವಾಗ್ದಾಳಿ ನಡೆಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನ ರಾಜೀವ್ ಗೌಡ, ಭಕ್ತರಹಳ್ಳಿ ಮುನೇಗೌಡ, ಕೊತ್ತನೂರು ಜ್ಞಾನೇಶ್, ನಟರಾಜ್, ಕೃಷ್ಣಾರೆಡ್ಡಿ, ಅಪ್ಸರ್ ಪಾಷಾ, ಗೋಪಾಲರೆಡ್ಡಿ, ವಕೀಲ ಮುನಿರಾಜು, ಕೇಶವರೆಡ್ಡಿ, ಯಾಸ್ಮಿನ್ ತಾಜ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಒಂಬತ್ತು ಒಂಬತ್ತುವರೆಯಿಂದ ಹತ್ತುವರೆ ತನಕ ಚಿಲಕಲನೇರ್ಪು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿ ಅಲ್ಲಿಂದ ಬುರುಡುಗುಂಟೆ ಹನ್ನೊಂದು ಗಂಟೆಗೆ ಬುರುಡುಗುಂಟೆ ಬಂದು ಬುರುಡುಗುಂಟೆನಲ್ಲಿ ಹನ್ನೊಂದರಿಂದ ಹನ್ನೆರಡು ಗಂಟೆ ತನಕ ಅಲ್ಲಿ ಕಾರ್ಯಕ್ರಮ, ಅಲ್ಲಿ ಚುನಾವಣಾ ಪ್ರಚಾರ ಮಾಡಿ. ಆ ಪ್ರಚಾರದಲ್ಲಿ ಯಾರ್ಯಾರೆಲ್ಲ ಇರ್ತಾರೆ ಅಂತಂದ್ರೆ ಅಭ್ಯರ್ಥಿ ಕೆ ವಿ ಗೌತಮ್ ಅವರು ಇರ್ತಾರೆ, ನಮ್ಮ ಡಿಸ್ಟಿಕ್ ಮಿನಿಸ್ಟರ್ ಸುಧಾಕರ್ ಅವರು ಇರ್ತಾರೆ, ನಾವು ಎಲ್ಲರೂ ಇರ್ತೀವಿ. ಅದ್ರ ಜೊತೆ ನಮ್ಮ ಮುಖಂಡರು ನೀವುಗಳು ಕೂಡ ಎಲ್ಲರೂ ಕೂಡ ಭಾಗವಹಿಸಬೇಕು. ಅಲ್ಲಿ ಬುರುಡುಗುಂಟೆಯಲ್ಲಿ ಮುಗಿಸ್ಕೊಂಡು ನಂತರ ಮುಗಿಸ್ಕೊಂಡು ದಿಬ್ಬೂರಳ್ಳಿ ಒಂದರಿಂದ ಎರಡೂವರೆ ದಿಬ್ಬೂರಳ್ಳಿ ಚುನಾವಣಾ ಪ್ರಚಾರ ಮಾಡಿಕೊಂಡು ಯಾವ ರೀತಿ ನಮ್ಮ ಪ್ರಚಾರ ಏನು ಏನು ಅದಕ್ಕೆ ಒಂದು ನಾವೇನ ಅಥವಾ ಎಲ್ಲರೂ ಒಂದು ಹಾಲಲ್ಲಿ ತಗೊಂಡು ಕಾರ್ಯಕ್ರಮ ಮಾಡ್ತಿದೀವ ಹೆಂಗೆ ಅನ್ನೋ ಒಂದು ಸಂಶಯ ಅಂದ್ರೆ ಅವತ್ತಿನ ದಿನ ಎಲ್ಲರೂ ನಾವು ಮುಖಂಡರುಗಳು ಸೇರಿ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ನೀವು ಅಧಿಕೃತ ಅಭ್ಯರ್ಥಿ ಇದ್ದೀರಿ. ಇವತ್ತು ಕಾಂಗ್ರೆಸ್ ಚುನಾವಣೆ ಮೊನ್ನೆ ಡೈಲಿ ಚುನಾವಣೆಗಳು ನಡೀತು. ಈ ಕಾಂಗ್ರೆಸ್ ಏನೇ ನಮ್ಮ ಮುಖಂಡರುಗಳಲ್ಲಿ ಕಷ್ಟ ಕಾಲದಿಂದಲೂ ಕೂಡ ನೀವು ಕಾಪಾಡ್ಕೊಂಡ್ ಬರ್ತಾ ಇದ್ದೀರಾ. ಚುನಾವಣೆ ಬರ್ತಾ ಇದೆ, ಏನಪ್ಪ ಮಾಡೋದು ಹೆಂಗ್ ಮಾಡೋದು ಅನ್ನೋದ್ರ ಬಗ್ಗೆ ಎಲ್ಲ ಗೊಂದಲ ಇತ್ತು. ಅವತ್ತು ನಾನು ಹೇಳ್ಕೊಂಡೆ, ಅಣ್ಣ ನಾನು ನೋವು ಹೇಳ್ಕೊಂಡೆ, ಇವತ್ತು ಹಿಂಗಾಗಿದೆ ಪರಿಸ್ಥಿತಿ, ಅದಕ್ಕೆ ನೀವೆಲ್ಲ ಮುಖಂಡರುಗಳು ನನ್ನ ಜೊತೆಲಿ ಇದ್ದಿದ್ದೆ ಆದ್ರೆ ಯಾವ ರೀತಿ ಏನ್ ಬೇಕಾದ್ರೂ ನಾನು ಪಕ್ಷದಲ್ಲಿ ಉಳಿಯಕ್ಕೆ ಸಿದ್ಧ ಇದ್ದೀನಿ ಅಂತ ಹೇಳಿದ್ವಿ. ಅವಾಗೆಲ್ಲ ಒಂದು ತೀರ್ಮಾನ ಮಾಡಿಕೊಂಡು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಇನ್ಚಾರ್ಜು ಬೈರತಿ ಸುರೇಶ್ ಅಣ್ಣವರು, ಈ ಕಡೆ ಚಿಕ್ಕಬಳ್ಳಾಪುರಕ್ಕೆ ಸುಧಾಕರ್ ಅಣ್ಣವರು ಇಬ್ಬರು ಇದ್ದಾರೆ. ನಾವು ಬೈರತಿ ಸುರೇಶ್ ಅಣ್ಣವ್ರನ್ನ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಇನ್ಚಾರ್ಜ್ ಇರೋರು ಅವರನ್ನೇ, ಅವ್ರನ್ನ ಹೋಗಿ ಆ ಕಾ ನಾಳೆ ಬೆಳಗ್ಗೆ ಭೇಟಿ ಆಗೋಣ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಮುಖಂಡರುಗಳೆಲ್ಲ ತೀರ್ಮಾನ ಮಾಡಿದ್ವಿ. ಆ ಭೇಟಿ ಆ ಒಂದು ನಿರ್ಧ ಏನು ಒಂದು ಡೈರೆಕ್ಷನ್ಸ್ ಕೊಟ್ಟರು ನಮ್ಮೆಲ್ಲ ಮುಖಂಡರುಗಳು, ಅದ್ರ ಪ್ರಕಾರ ಬೆಳಗ್ಗೆ ಹೋಗೋಣ ಅನ್ಕೊಂಡ್ವಿ. ಬೆಳಗ್ಗೆ ಹೋಗೋದಕ್ಕೆ ಅವತ್ತು ರಂಜಾನ್ ಹಬ್ಬ ಕೂಡ ಇತ್ತು. ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಅವಾಗ ಕೇಳಿದಾಗ ನಮ್ಮ ಕ ಮುಸಲ್ಮಾನ್ ಮುಖಂಡರುಗಳು ಹೇಳಿದ್ರು, ಇಲ್ಲ ಒಂದಷ್ಟು ಜನ ನಮ್ಗೆ ಹಬ್ಬ ಇರುತ್ತೆ, ನೀವೇ ಹೋಗಿ ಬನ್ನಿ, ಪರವಾಗಿಲ್ಲ, ನೀವೆಲ್ಲ ಹೋಗಿ ಬಂದು ನಮ್ಮ ಪರವಾಗಿ ನೀವೇನು ಹೇಳಿದ್ರೆ ಅದಕ್ಕೆ ನಾವು ಸಿದ್ಧವಾಗಿರ್ತೀವಿ ಅನ್ನೋ ಮಾತು ಕೂಡ ಹೇಳಿದ್ರು. ಹಂಗಾಗಿ ನಮ್ಮ ಟೌನಿಂದ ನಟರಾಜ್ ಅಣ್ಣವರು, ನಾಗರಾಜ್ ಅಣ್ಣವರು, ಮತ್ತೆ ಹಳ್ಳಿಗಳ ಕಡೆದ ಗುಡಿಯಪ್ಪಣ್ಣವರು, ರವಿಯಣ್ಣವರು, ಇನ್ನೂ ಒಂದಷ್ಟು ಜನ ಮುಖಂಡರುಗಳೆಲ್ಲ ಜೊತೆಯಲ್ಲಿ ಅವತ್ತು ಬೆಳಗ್ಗೆ ಇವ್ರಿಗೆ ನಾವು ಅಲ್ಲಿಂದನೇ ಕೇಳಿದ್ವಿ, ಅಣ್ಣ ಈ ಥರ ನಾವು ಬರಬೇಕು ಅಂತ ಇದ್ದೀವಿ ಅಂತ ಬೈರತಿ ಸುರೇಶ್ ಅಣ್ಣವ್ರಿಗೆ ಹೇಳಿದ್ವಿ. ಆಯಿತು ಬೆಳಗ್ಗೆ ಬನ್ನಿರಿ ಅಂತ ಮನೆ ಹತ್ರ ಹೇಳಿದ್ರು. ಒಂಬತ್ತು ಗಂಟೆಗೆ ಅವ್ರ ಮನೆ ಹತ್ರ ನಾವು ಹೋದ್ವಿ. ಹೋದಾಗ ಅವ್ರು ಹೇಳಿದ್ರು, ಸಂಜೆ ಹನ್ನೆರಡು ಗಂಟೆಗೆ ಹಾಲಿಡೇ ಇನ್ ಹೋಟ್ಲಲ್ಲಿ ಮೀಟಿಂಗ್ ಇದೆ, ಅಲ್ಲೇ ಬನ್ನಿ ಮಾತಾಡೋಣ. ಆದರೂ ಕೂಡ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ನೀವಿದ್ದೀರಿ, ನಿಮ್ಮ ನೇತೃತ್ವದಲ್ಲೇ ಚುನಾವಣೆ ನಡೀತದೆ, ಬೇರೆ ಏನೇ ಕೆಲಸ ಕಾರ್ಯಗಳಿದ್ರೂ ಕೂಡ ನಿಮ್ಮ ಮುಖಂಡತ್ವದಲ್ಲೇ ನಡ್ಕೊಂಡು ಹೋಗುತ್ತೆ. ಯಾಕಂದ್ರೆ ನೀವು ಕಾಂಗ್ರೆಸ್ ಅಲ್ಲಿ ಪಕ್ಷದಲ್ಲಿ ತತ್ವ ಸಿದ್ಧಾಂತಗಳಿದೆ. ಏನಪ್ಪಾ ಅದು ಅಂತಂದ್ರೆ, ಅಧಿಕೃತ ಅಭ್ಯರ್ಥಿ ಅಂತ ಆದ್ರೆ ನೆಕ್ಸ್ಟ್ ಇನ್ನು ಎಲೆಕ್ಷನ್ ಬರೋ ತನಕನೂ ಅವರೇ ಆ ಪಕ್ಷನ ಮುನ್ನಡೆಸ್ಕೊಂಡು ಹೋಗ್ಬೇಕು. ಅವರ ನೇತೃತ್ವದಲ್ಲೇ ಯಾವುದೇ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು, ಸ್ಥಳೀಯ ಚುನಾವಣೆಗಳಿರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಿರ್ಬೋದು, ಮತ್ತೆ ಯಾವುದೇ ಒಂದು ನಾಮಿನಿಗಳಿರ್ಬೋದು, ಸರ್ಕಾರದ ಅನುದಾನಗಳಿರ್ಬೋದು, ನಿಮ್ಮಗಳ ನೇತೃತ್ವದಲ್ಲೇ ನಡ್ಕೊಂಡು ಹೋಗುತ್ತೆ ಅನ್ನೋ ಮಾತು ಕೂಡ ಹೇಳಿದ್ರು. ಆಯ್ತಣ್ಣ ಅಂತಂದ್ವಿ. ಅವಾಗ ಅವ್ರು ಒಂದು ಮಾತು ಹೇಳಿದ್ರು, ಈಗ ಅಲ್ಲಿ ವಿ ಮುನಿಯಪ್ಪನವರು ಸೀನಿಯರ್ ಇದ್ದಾರೆ, ಬಟ್ ಅವ್ರು ರಾಜಕೀಯವಾಗಿ ಕಳೆದ ಬಾರಿ ನಿಮ್ಮನ್ನ ಕರ್ಕೊಂಬಂದು ನಿಮಗೆ ಬಿ ಫಾರ್ಮ್ ಕೊಡಿಸಿ ಇನ್ನು ಮುಂದೆ ಕಾಂಗ್ರೆಸ್ ಪಕ್ಷ ನೀವು ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಮಾತು ಹೇಳಿ ನಿಮ್ಮ ಕೈಲಿಟ್ಟು ಅವರು ಹೋಗ್ ಅವ್ರ ಜೊತೆಲಿದ್ದಾರೆ. ಬಟ್ ನಿಮ್ಮನ್ನೇ ನಡೆಸ್ಕೊಂಡು ಹೋಗೋಕೆ ಕೂಡ ಮಾತು ಕೊಟ್ಟಿದ್ದಾರೆ. ಅವ್ರ ಮಗ ಶಶಿಧರ್ ಮುನಿಯಪ್ಪನವರು ಕೂಡ ನಮಗೆಲ್ಲ ಮಾತು ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ರಾಜಕೀಯಕ್ಕೆ ಬರೋದಿಲ್ಲ, ನಿಮ್ಮ ಜೊತೆಲಿದ್ದು ನಿಮ್ಗೆ ಏನ್ ಬೇಕೋ ಮಾರ್ಗದರ್ಶನ ಕೊಡ್ತೀವಿ ಅನ್ನೋ ಮಾತು ಹೇಳಿದ್ದಾರೆ. ಹಂಗಾಗಿ ಇನ್ನು ಉಳಿಕೆ ಇರುವಂಥದ್ದು ಅಲ್ಲಿ ಪುಟ್ಟು ಆಂಜಿನಪ್ಪನವರು ಇಂಡಿಪೆಂಡೆಂಟ್ ಆಗಿ ಹೋದ್ ಸಾರಿ ನಿಂತಿರ್ಬೋದು. ನಮ್ಮ ಪಕ್ಷಕ್ಕೆ ಯಾರೆಲ್ಲ ಮುಖ ಹಿಂದೆ ಸಣ್ಣ ಸ್ಥಳೀಯ ಚುನಾವಣೆಗಳು ನಿಂತಾಗ ಅವ್ರ ತೊಂದರೆಗಳು ಕೂಡ ಮಾಡಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ರು ಅನ್ನೋ ಒಂದು ಮಾತು ಕೂಡ ನಾನು ಹೇಳಿದೆ. ಅವಾಗ ಅದಕ್ಕೆ ಅವ್ರು ಇರ್ಲಿ, ಹಿಂದೆ ಏನೇ ನಡೆದಿರ್ಲಿ, ನೀವು ಅದನ್ನೆಲ್ಲ ಮರೆತು ಈಗ ಕಾಂಗ್ರೆಸ್ನ ಒಗ್ಗೂಡಿಸುವಂತ ಕೆಲಸಗಳು ಮಾಡಬೇಕಾಗಿದೆ ಅಂತ ಮಾರ್ಗದರ್ಶನ ಕೊಟ್ಟರು ಅವರು. ಅದೇ ರೀತಿ ಆಯ್ತಣ್ಣ, ನಮ್ಮ ಲೀಡರ್ಗಳು, ನಮ್ಮ ಮುಖಂಡರುಗಳು, ನಮ್ಮ ಕಾಂಗ್ರೆಸ್ ಬಂಧುಗಳು ಯಾರಿದ್ದಾರೆ ಅವ್ರನ್ನೆಲ್ಲ ಕೇಳಿ ನಾನು ತೀರ್ಮಾನ ತಗೋತೀನಿ ಅನ್ನೋ ಮಾತನ್ನು ಕೂಡ ನಾನು ಹೇಳಿದೆ. ಆಯ್ತು, ಅವ್ರಿಗೆ ಒಂದು ಸಭೆ ಕರೆದು ನಿಮ್ಮ ಜೊತೆಲಿದ್ದಂಥ ಎಲ್ಲ ಮುಖಂಡರುಗಳಿಗೂ ನೀವು ಮಾತಾಡಿ ತೀರ್ಮಾನ ತಗೊಳ್ಳಿ ಅನ್ನೋ ಮಾತನ್ನು ಹೇಳಿದ್ರು. ಆಯ್ತಣ್ಣ ಅಂತ ಹೇಳ್ಬಿಟ್ಟು ಬಂದು ತಿರುಗಿ ಮತ್ತೆ ನಾವು ಡಿ ಕೆ ಶಿವಕುಮಾರ್ ಅನ್ನೋರು ನಮ್ಮ ಪಕ್ಷದ ಕೆ ಪಿ ಸಿ ಸಿ ಅಧ್ಯಕ್ಷರು ಅವ್ರ ಮನೆಗೆ ಎಲ್ಲ ಮುಖಂಡರುಗಳೊಟ್ಟಿಗೆ ನಾವೆಲ್ಲರೂ ಹೋದ್ವಿ.
ಹೋದಾಗ ಹೇಳಿದ್ವಿ, ಅಣ್ಣ ನಮ್ಮ ಪಕ್ಷದ ಪರಿಸ್ಥಿತಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ರೀತಿ ಇದೆ, ಹೀಗಿದೆ ತೊಂದರೆಗಳು ಅಂತ ಅವ್ರು ಹೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಪಕ್ಷದ ಅಧಿಕೃತ ಅಭ್ಯರ್ಥಿ ಇದೆಯಾ, ಹಿಂದೆನೂ ನಿನಗೆ ಟಿಕೆಟ್ ನಾನೇ ಕೊಟ್ಟಿದ್ದೀನಿ, ನಾವೆಲ್ಲ ಸೇರಿ ಸಿದ್ದರಾಮಯ್ಯವ್ರು ನಾವೆಲ್ಲ ಸೇರಿ ಕೊಟ್ಟಿದ್ದೀವಿ. ಯಾಕೆ ಕೊಟ್ಟಿದ್ದೀವಿ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ದೊಡ್ಡದಿಲ್ಲ, ವ್ಯಕ್ತಿ ಎಲ್ಲ ದೊಡ್ಡದು. ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಯಾರು ದುಡಿತಾವ್ರೆ, ಯಾರು ದುಡಿದಿದ್ರು ಅಂಥವ್ರನ್ನೇ ಕಾಂಗ್ರೆಸ್ ಪಕ್ಷ ಗುರುತಿಸುತ್ತೆ. ಕಷ್ಟ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷನ ಕೈ ಹಿಡಿದಿದ್ಯಾ ನೀನು? ಕಷ್ಟ ಕಾಲದಲ್ಲಿ ನಮ್ಮ ಸರ್ಕಾರ ಬರೋದಕ್ಕೆ ಯಾವುದೇ ಒಂದು ಕಾರ್ಯಕ್ರಮಗಳಿರಲಿ, ಭಾರತ್ ಜೋಡೋ ಇರ್ಬೋದು, ಮೇಕೆದಾಟು ಕಾರ್ಯಕ್ರಮ ಇರ್ಬೋದು, ಯಾವುದೇ ಒಂದು ವಿಚಾರ ಇರಲಿ, ಅದ್ರ ಜೊತೆ ನೀನು ಕೈ ಜೋಡಿಸಿ ಮಾಡಿದ್ಯಾ, ಅದಕ್ಕೋಸ್ಕರ ಅವತ್ತು ನಿನಗೆ ಟಿಕೆಟು ಕೂಡ ಕೊಟ್ಟಿದ್ದೀವಿ. ಇವತ್ತು ನಮ್ಮ ಸರ್ಕಾರ ಇದೆ, ನೀನು ಸೋತಿದ್ರು ಕೂಡ ಅಧಿಕೃತ ಅಭ್ಯರ್ಥಿ ಅಲ್ಲಿ ಎಂ ಎಲ್ ಎ ಇದ್ದಂತೆ ನಮ್ಮ ಪಕ್ಷದ ಇವತ್ತು ಸರ್ಕಾರ ಇರೋದ್ರಿಂದ ಪಕ್ಷದ ಮುಂದೆ ಮುನ್ನಡೆಸ್ಕೊಂಡು ಹೋಗೋ ಜವಾಬ್ದಾರಿ ನಿಂದೇ ಇರುತ್ತೆ ಅಂತೇಳಿ ಅವರು ಕೂಡ ಹೇಳಿದ್ರು. ಜಿ ಸಿ ಚಂದ್ರಶೇಖರ್ ಅವ್ರಿಗೆ ನಾನು ಬ್ಯುಸಿ ಇರೋ ಕಾರಣ ಜಿ ಸಿ ಚಂದ್ರಶೇಖರ್ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟು, ನನ್ನ ನೇತೃತ್ವದಲ್ಲಿ ಅವ್ರನ್ನ ಹೇಳಿರ್ತೀನಿ, ಕೂತು ಎಲ್ಲ ಮಾತಾಡಿ ಏನಿದೆಯಲ್ಲ ಬಗೆಹರಿಸ್ತಾರೆ, ನೀವು ಹೋಗಿ ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದ್ರು. ಮುಂದಿನ ದಿನಗಳು ಹೆಂಗಣ್ಣ ಅಂತಾನು ಕೇಳಿದ್ರು. ನಾನು ಕೇಳಲಿಲ್ಲ, ನಮ್ಮ ಜೊತೆ ಬಂದಿದ್ದಂತ ನಾಗರಾಜ್ ಅಣ್ಣವರು, ನಟರಾಜ್ ಅಣ್ಣವ್ರು ಕೇಳಿದ್ರು. ಮುಂದಿನ ದಿನಗಳಲ್ಲೂ ಕೂಡ ನಿಮ್ ಜೊತೆ ನಾನಿದ್ದೇನೆ, ನೀವೇನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಮ ನಾಯಕತ್ವದಲ್ಲಿ ನಾನು ನಡೆಸ್ಕೊಂಡು ಹೋಗೋದಕ್ಕೆ ನಾನು ಸಹಾಯ ಮಾಡ್ತೀನಿ ಅನ್ನೋ ಮಾತು ಕೂಡ ಅವ್ರು ಕೊಟ್ಟರು. ಅದೇ ರೀತಿಯಲ್ಲಿ ಜಿ ಸಿ ಚಂದ್ರಶೇಖರ್ ಅವರು ಹನ್ನೆರಡು ಗಂಟೆಗೆ ನಮ್ಗೆ ಟೈಮ್ ಕೊಟ್ಟರು. ಹನ್ನೆರಡು ಗಂಟೆಗೆ ನಾನು ಅಲ್ಲಿ ಹೋದ್ವಿ. ಆ ಸಂದರ್ಭದಲ್ಲಿ ಶಶಿಧರ್ ಮುನಿಯಪ್ಪನವರು, ಪುಟ್ಟು ಆಂಜನಪ್ಪನವ್ರನ್ನು ಕೂಡ ಅವ್ರು ಕರೆಸಿದ್ರು. ಕರೆಸಿದಾಗ ಅವ್ರು ಹೇಳಿದ್ರು, ರಾಜೀವ್ ಇವತ್ತು ನಿನ್ನ ನೇತೃತ್ವದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕು ನೀನು. ನೀನು ಇವತ್ತು ಕಾಂಗ್ರೆಸ್ ಇಂದ ಅಲ್ಲಿ ಅಧಿಕೃತ ಅಭ್ಯರ್ಥಿ ಇದೆಯಾ, ಆದರೂ ಕೂಡ ಇವತ್ತು ವಿ ಮುನಿಯಪ್ಪನವ್ರು ಹಿರಿಯ ಮುಖಂಡರಿದ್ದಾರೆ, ಅವ್ರನ್ನ ಒಂದು ವಿಶ್ವಾಸಕ್ಕೆ ತಗೊಂಡು ಅವ್ರ ಮಾರ್ಗದರ್ಶನ ತಗೋಬೇಕು ನೀನು. ಅದ್ರ ಒಟ್ಟಿಗೆ ಪುಟ್ಟು ಆಂಜಿನಪ್ಪನವರು ಹಿಂದೆ ಸ್ವತಂತ್ರ ಅಭ್ಯರ್ಥಿಯ ಕಂಟೆಸ್ಟ್ ಮಾಡಿದ್ದು ನಿಜ, ಕಾಂಗ್ರೆಸ್ ಪಕ್ಷನ ಎರಡು ಸಾರಿ ಕೂಡ ಅವರು ವಿರೋಧವಾಗಿ ಕಂಟೆಸ್ಟ್ ಮಾಡಿ ಅಲ್ಲಿದ್ದ ಜನಗಳು ತೊಂದರೆ ಆಗಿದೆ, ನೋವು ಆಗಿದೆ, ಇಲ್ಲ ಅಂತಲ್ಲ. ಆದರೂ ಕೂಡ ಈಗ ಅವ್ರು ನಮ್ಮ ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ. ಮುಂದೆ ಯಾವುದೇ ಕಾರಣಕ್ಕೂ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲಲ್ಲ ಅನ್ನೋ ಮಾತು ಕೂಡ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಪಕ್ಷಕ್ಕೆ ಇನ್ನು ದ್ರೋಹ ಮಾಡಲ್ಲ ಅನ್ನೋ ಮಾತು ಕೂಡ ಕೊಟ್ಟಿದ್ದಾರೆ ಅಂತ ಅವರು ನನ್ನ ಜಿ ಸಿ ಚಂದ್ರಶೇಖರ್ ಅಣ್ಣವರು ಹೇಳಿದ್ರು. ಹಂಗಾಗಿ ನಾನು ಆಯ್ತಣ್ಣ ಮೀಟಿಂಗ್ ಕೂತ್ಕೋತೀನಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡಾಗ ಆ ಮೀಟಿಂಗಲ್ಲಿ ಮೂರು ಜನ ಇದ್ವಿ ಅಲ್ಲಿ, ನಾನು, ಶಶಿಧರ್ ಮುನಿಯಪ್ಪನವರು, ಪುಟ್ಟು ಅಂಜನಪ್ಪನವರು, ಮೂರು ಜನ ಇದ್ವಿ. ಅಲ್ಲಿ ಒಂದೇ ಮಾತು ಹೇಳಿದ್ರು ಅವರು, ರಾಜೀವ್ ನೀನು ನೇತೃತ್ವ, ನೀನು ಇವತ್ತು ಅಫಿಷಿಯಲ್ ಕ್ಯಾಂಡಿಡೇಟ್ ಇದೆಯಾ ಇಲ್ಲಿ, ನಿನ್ನ ನೇತೃತ್ವದಲ್ಲೇ ಎಂ ಪಿ ಚುನಾವಣೆ ನಡೆಯುತ್ತೆ, ನಿನ್ನ ನೇತೃತ್ವದಲ್ಲಿ ಝೆಡ್ ಪಿ ಟಿ ಪಿ ಚುನಾವಣೆಗಳು ನಡೀತದೆ. ಯಾವುದೇ ಒಂದು ಕೌನ್ಸಿಲರ್ ಎಲೆಕ್ಷನ್ಸ್ ಇರ್ಬೋದು ನಿಮ್ಮ ನೇತೃತ್ವದಲ್ಲೇ ನಡೀತದೆ. ಯಾವುದೇ ಒಂದು ಬಿ ಫಾರ್ಮ್ ಕೊಡೋದು ಕೂಡ ನಿಮ್ಮ ನೇತೃತ್ವದಲ್ಲೇ ನಡೀತದೆ. ಅದರ ಜೊತೆಗೆ ನಾಮಿನಿಗಳಿರ್ಬೋದು, ನಾಮಿನಿಗಳು ಕೂಡ ನಿಮ್ಮ ನೇತೃತ್ವದಲ್ಲೇ ನಡೀತದೆ. ಅಧಿಕಾರಿಗಳು ಕೂಡ ಅಲ್ಲಿ ಬೇಕಂದಾಗ ನಿಮ್ಮಗಳ ನೇತೃತ್ವದಲ್ಲೇ ನೀವೇ ಹಾಕ್ಸ್ಕೊಬೇಕು, ಪರವಾಗಿಲ್ಲ, ಅದಕ್ಕೂ ಕೂಡ ಅನುಮತಿ ಇರ್ತದೆ. ಆದ್ರೆ ಒಂದೇ ಒಂದು ಕಂಡೀಷನ್ ಇರ್ತದೆ ಅಂದ್ರು. ಏನಣ್ಣ ಅಂತ ಕೇಳಿದೆ. ವಿ ಮುನಿಯಪ್ಪನವರು ಹಿರಿಯಿದ್ದಾರೆ, ಅವ್ರ ಮಾರ್ಗದರ್ಶನ ತಗೋಬೇಕು ನೀವು, ಅವ್ರನ್ನೂ ವಿಶ್ವಾಸ ತಗೋಬೇಕು. ಪುಟ್ಟು ಆಂಜಿನಪ್ಪ ಈಗ ಬಂದು ಕಾಂಗ್ರೆಸ್ ಪಕ್ಷ ಸೇರಿದ್ದಾರೆ, ಅವ್ರನ್ನೂ ಕೂಡ ನೀವು ವಿಶ್ವಾಸಕ್ಕೆ ತಗೊಂಡು ಒಟ್ಟಿಗೆ ನೀವು ಕರ್ಕೊಂಡು ಹೋಗುವಂತ ಕೆಲಸಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ನಮಗೆ ಮಾರ್ಗದರ್ಶನ ಕೊಟ್ಟು ಒಂದು ಹೇಳಿದ್ದಾರೆ. ನಾನು ಹೇಳಿದೆ, ಏಕಾಏಕಿ ನಾನು ಕೂಡ ಹಣ ಆಗಿತ್ತು ಅಂತ ಅನ್ನೋ ಒಂದು ಮಾತು ಹೇಳಲಿಲ್ಲ. ಅಲ್ಲಿ ನನ್ನ ಜೊತೆ ಮುಖಂಡರುಗಳು ಬಂದಿದ್ರಲ್ಲ, ಎಷ್ಟು ನೀವುಗಳೆಲ್ಲ ಸೇರಿ ಒಂದು ಐದಾರು ಜನ ಯಾರು ನಾಳೆ ಹೋಗಿ ಬರ್ರಿ ಅನ್ನೋ ಮಾತನ್ನು ಕೂಡ ನಮ್ಮ ಮನೆ ಹತ್ರ ಮೀಟಿಂಗ್ ಕರೆದಾಗ ಹೇಳಿದ್ರಿ ನೀವು, ಬೆಳಗ್ಗೆ ಕರ್ಕೊಂಡು ಹೋಗಿ ಅಂತ. ಅವ್ರ ಮುಖಂಡರುಗಳು ಬಂದಿದ್ರು. ಅಣ್ಣ ನನ್ಗೆ ಹತ್ತು ನಿಮಿಷ ಸಮಯ ಬೇಕು ಅಂತ ಅವ್ರ ಹತ್ರ ಇಷ್ಟೆಲ್ಲ ಹೇಳಿದ್ಮೇಲೆ ಆಚೆ ಬಂದು ಕೂತ್ಕೊಂಡು ಅಲ್ಲೇ ಕೇಳಿದೆ. ಕೇಳಿದಾಗ ನಾನು ಕೇಳಿದೆ, ನಟರಾಜನ್ ಇರ್ಬೋದು, ನಾಗರಾಜನ್ ಇರ್ಬೋದು, ಗುಡಣ್ಣವ್ರು ಇರ್ಬೋದು, ನಿಮ್ಮ ನಾಯಕತ್ವದಲ್ಲಿ ನಿಮ್ಮ ನೇತೃತ್ವದಲ್ಲಿ ಬಿಜೆಪಿ ಇಂದ ಇರಲಿ, ಜೆ ಡಿ ಎಸ್ ಇಂದ ಇರಲಿ, ಯಾವುದೇ ಅನ್ಯ ಪಕ್ಷಗಳಿಂದ ಇರಲಿ, ಬಂದ್ರೆ ಕರ್ಕೊಳ್ಳಿ. ನಿಮ್ಮ ನಾಯಕತ್ವದಲ್ಲಿ ಚುನಾವಣೆಗಳು ಎಲ್ಲ ನಮ್ಮ ಜನಕ್ಕೆ ಅನುಕೂಲ ಆಗತ್ತೆ, ತೊಂದರೆ ಇಲ್ಲ ಅನ್ನೋದಿದ್ರೆ ನೀವು ಒಪ್ಕೋಬಹುದು, ಒಪ್ಕೊಳ್ಳಿ, ತೊಂದರೆ ಇಲ್ಲ ಅಂತಂದ್ರು. ಅಲ್ಲಿ ನಾನು ಕಂಡೀಷನ್ ಆಗು ಮಾತಾಡಿದೆ. ಮಾತಾಡಾದ ನಂತರನೇ ನಾನು ಒಪ್ಕೊಂಡಿದ್ದು. ನಮ್ಮ ಇವ್ರನ್ನ ಕೇಳಿದೆ, ಮುಖಂಡರುಗಳನ್ನ ಅಲ್ಲಿ ಬಂದಿದ್ದಂಥವ್ರನ್ನ ಕೇಳಿದಾಗ ನಮ್ಮ ನಾಯಕತ್ವದಲ್ಲೇ ಚುನಾವಣೆ, ಈಗ ಎಂ ಪಿ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಇರ್ಬೋದು, ನಾಳೆ ಬಿ ಫಾರ್ಮ್ಗಳು ಕೊಡುವಂತ ಕೆಲಸ ಇರ್ಬೋದು, ಎಲ್ಲ ನಮ್ಮ ನೇತೃತ್ವದಲ್ಲಿ ನಡಿಬೇಕು. ಒಟ್ಟಿಗೆ ಮುನಿಯಪ್ಪಣ್ಣವರು ಮತ್ತು ಪುಟ್ಟವಂಜಿನಪ್ಪನು ವಿಶ್ವಾಸಕ್ಕೆ ತಗೊಂಡು, ಈಗ ಎಕ್ಸಾಂಪಲ್ ಒಂದ್ ಐದು ನಮ್ಮ ಜೆಡ್ ಪಿ ಕಾನ್ಸ್ಟಿಟ್ಯೂನ್ಸಿ ಇರ್ಬೋದು, ಇಲ್ಲ ಅವ್ರಿಗೂ ಒಂದು ವಿಶ್ವಾಸ ತಗೊಂಡು, ಇಲ್ಲ ಅವ್ರಿಗೊಂದು ಕೊಡ್ಬೇಕಾಗ್ಬೋದು, ಇಲ್ಲ ಎರಡು ಕೊಡ್ಬೇಕಾಗ್ಬೋದು, ಅವ್ರ ವಿಶ್ವಾಸಕ್ಕೆ ತಗೊಂಡು ನಮ್ಮ, ಯಾಕಂದ್ರೆ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಇಲ್ಲೇ ಇದ್ದೀವಿ, ನಾವು ಕಾಂಗ್ರೆಸ್ ಮುಖಂಡರುಗಳಿದ್ದೀವಿ, ನಾವುಗಳೆಲ್ಲ ಏನ್ ತೀರ್ಮಾನ ಮಾಡಿ ಅವ್ರನ್ನೂ ವಿಶ್ವಾಸ ತಗೊಂಡು ಹೋಗುವಂತ ಕೆಲಸ ನಂದಲ್ಲ, ನಿಮ್ಮಗಳೆಲ್ಲರದ್ದು. ಊರ್ ಮಟ್ಟದಲ್ಲಿ ಊರ್ ಮಟ್ಟದಲ್ಲಿ ಏನಪ್ಪ ನಾವು ಒಂಬತ್ತು ಒಂಬತ್ತುವರೆಯಿಂದ ಹತ್ತುವರೆ ತನಕ ಚಿಲಕಲನೇರ್ಪು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿ, ಅಲ್ಲಿಂದ ಬುರುಡುಗುಂಟೆ ಹನ್ನೊಂದು ಗಂಟೆಗೆ ಬುರುಡುಗುಂಟೆ ಬಂದು ಬುರುಡುಗುಂಟೆನಲ್ಲಿ ಹನ್ನೊಂದರಿಂದ ಹನ್ನೆರಡು ಗಂಟೆ ತನಕ ಅಲ್ಲಿ ಕಾರ್ಯಕ್ರಮ, ಅಲ್ಲಿ ಚುನಾವಣಾ ಪ್ರಚಾರ ಮಾಡಿ, ಆ ಪ್ರಚಾರದಲ್ಲಿ ಯಾರ್ಯಾರೆಲ್ಲ ಇರ್ತಾರೆ ಅಂತಂದ್ರೆ ಅಭ್ಯರ್ಥಿ ಕೆ ವಿ ಗೌತಮ್ ಅವರು ಇರ್ತಾರೆ, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸುಧಾಕರ್ ಅವರು ಇರ್ತಾರೆ, ನಾವು ಎಲ್ಲರೂ ಇರ್ತೀವಿ. ಅದ್ರ ಜೊತೆ ನಮ್ಮ ಮುಖಂಡರುಗಳು ನೀವುಗಳು ಕೂಡ ಎಲ್ಲರೂ ಕೂಡ ಭಾಗವಹಿಸಬೇಕು. ಅಲ್ಲಿ ಬುರುಡುಗುಂಟೆ ಮುಗಿಸ್ಕೊಂಡು ನಂತರ ಮುಗಿಸ್ಕೊಂಡು ದಿಬ್ಬೂರಳ್ಳಿ ಒಂದರಿಂದ ಎರಡೂವರೆ ದಿಬ್ಬೂರಳ್ಳಿ ಚುನಾವಣಾ ಪ್ರಚಾರ ಮಾಡಿಕೊಂಡು ಯಾವ ರೀತಿ ನಮ್ಮ ಪ್ರಚಾರ ಏನು ಏನು ಅದಕ್ಕೆ ಒಂದು ನಾವೇನ ಅಥವಾ ಎಲ್ಲರೂ ಒಂದು ಹಾಲಲ್ಲಿ ತಗೊಂಡು ಕಾರ್ಯಕ್ರಮ ಮಾಡ್ತಿದೀವ ಹೆಂಗೆ ಅನ್ನೋ ಒಂದು ಸಂಶಯ, ಆ ಗೊಂದಲಗಳನ್ನ ಏನು ಅದಕ್ಕೆ ಏನ್ ತೀರ್ಮಾನ ತಗೋಬೇಕು ಅಂತ ನಾವು ಬೆಂಗಳೂರು ನಮ್ಮ ಮನೆ ಹತ್ರ ಡಾಲರ್ಸ್ ಕಾಲನಿ ಮನೆಯಲ್ಲಿ ಬುಧವಾರದ ದಿನ ಬುಧವಾರದ ದಿನ ಒಂದು ಮೀಟಿಂಗ್ ಕರೆದಿದ್ವಿ. ಅವತ್ತು ನೆಕ್ಸ್ಟ್ ಡೇ ಅವತ್ತು ಕೂಡ ರಂಜಾನ್ ಹಬ್ಬ ಇತ್ತು, ಅದು ನಮ್ಮ ಉಗಾದಿ ಹಬ್ಬದ ವಸ್ತಡು ಕೂಡ ಇತ್ತು. ಆದರೂ ಕೂಡ ನಮ್ಮ ಕಾಂಗ್ರೆಸ್ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರುಗಳು, ಎಲ್ಲ ನಮ್ಮ ಪ್ರೀತಿಯ ಕಾಂಗ್ರೆಸ್ ಅಭಿಮಾನಿಗಳೆಲ್ಲರೂ ಕೂಡ ಅವತ್ತು ಮನೆ ಹತ್ರ ನಾವು ಸೇರಿದ್ವಿ. ಸೇರ್ಬಿಟ್ಟು ಈಗ ಕಾಂಗ್ರೆಸ್ ಇಲ್ಲಿ ಚುನಾವಣೆ ಬರ್ತಾ ಇದೆ, ಲೋಕಸಭಾ ಚುನಾವಣೆ, ಯಾವ ರೀತಿ ನಾವು ಮುಂದೆ ಹೋಗ್ಬೇಕು, ಯಾರ ಜವಾಬ್ದಾರಿ, ಯಾರ ಮುಖಾಂತರ ನಾವು ಹೋಗ್ಬೇಕು, ಏನಾಗುತ್ತೋ ಏನು ಅನ್ನೋದು ಎಲ್ರಿಗೂ ಒಂದು ಕುತೂಹಲ ಆಯ್ತು, ಒಂದು ಗೊಂದಲ ಆಯ್ತು. ಏನು ಏನಾಗುತ್ತೆ ಮುಂದೆ, ಏನು ನಮ್ಮ ಪರಿಸ್ಥಿತಿ ಏನು, ಯಾಕಂದ್ರೆ ನಮ್ಮ ಜೊತೆಲಿದ್ದಂಥ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ವಿಧಾನಸಭಾ ಚುನಾವಣೆಯಲ್ಲಿ ತಾವೆಲ್ಲ ಕೂಡ ನಮ್ಮ ಜೊತೆಲಿದ್ದು ಕೈ ಜೋಡಿಸಿದ್ದೀರಾ, ಪ್ರಾಣ ಪ್ರಾಣ ಕೊಟ್ಟು ನಿಂತಿದ್ದೀರಾ. ಇಲ್ಲಿ ಕಾರಣಾಂತರಗಳಿಂದ ಸೋಲಾಗಿರ್ಬೋದು, ಏನೋ ಒಂದಷ್ಟು ಗೊಂದಲಗಳಿಂದ. ಹಾಗಾಗಿ ಇವತ್ತು ಅದಕ್ಕೆ.
ಇದ್ದಾರೆ. ಈ ಒಂದು ರೀತಿ ನಾವು ಹೋಗಿ ಜನರಲ್ಲಿ ಬೂತ್ ಮಟ್ಟದಲ್ಲಿ ನಾವು ಹೇಗೆ ಕೆಲಸ ಮಾಡ್ಬೇಕಂದ್ರೆ ಪ್ರತಿಯೊಬ್ರು ಬೂತ್ ಮಟ್ಟದಿಂದ ಕೆಲಸ ಮಾಡಬೇಕು. ಬೂತ್ ಮಟ್ಟದಿಂದ ಕೆಲಸ ಮಾಡಿದ್ರೆ ಮಾತ್ರ ನಮ್ಗೆ ಜಯ ಗಳಿಸಕ್ಕೆ ಸಾಧ್ಯ. ಆದ್ರಿಂದ ತಮ್ಮೆಲ್ಲ ಕಾರ್ಯಕರ್ತರಲ್ಲಿ ವಿನಂತಿಸ್ಕೊಳ್ಳೋದೇನಂದ್ರೆ, ಯಾವುದೇ ರೀತಿ ಮನಸ್ತಾಪಗಳಿಲ್ದಿರ ನಾವೆಲ್ಲ ಒಂದಾಗಿ ಕಾಂಗ್ರೆಸ್ ಪಕ್ಷಕ್ಕೆ ದುಡಿಯೋಣ. ಮತ್ತೆ ಏನ್ ಗೌತಮ್ ಸರ್ ಅವರಿದ್ದಾರೆ ಅಭ್ಯರ್ಥಿ, ಅವ್ರನ್ನ ಗೆಲ್ಸೋ ಪ್ರಯತ್ನ ಮಾಡೋಣ, ಗೆಲ್ಸೋಣ. ಇಷ್ಟನ್ನೆಲ್ಲ ಹೇಳಲು ಮತ್ತೆ ಆ ಹದಿನೇಳನೇ ತಾರೀಕು ಏನ್ ಒಂದು ಕಾರ್ಯಕ್ರಮ ಇದೆ, ಅದ್ರ ಬಗ್ಗೆ ವಿಸ್ತಾರವಾಗಿ ಎಲ್ಲ ಹಿರಿಯ ಮುಖಂಡರು ಹೇಳಿದ್ದಾರೆ. ಇವಾಗ ನಾವು ಈ ಒಂದು ಕಾಂಗ್ರೆಸ್ ಭವನದಲ್ಲಿ ಸೇರಿರೋ ಉದ್ದೇಶ, ನಾವೆಲ್ಲ ಇಲ್ಲಿ ಒಂದಾಗಿ ಕೂತು ಈ ಒಂದು ಸಭೆಯಲ್ಲಿ ಹಾಜರಿದ್ದು ಕಾರ್ಯ ಎಲ್ಲ ಹಿರಿಯರು ಏನ್ ಹೇಳ್ತಾ ಇದ್ದಾರೆ ಕೇಳೋ ಒಂದು ಧ್ಯೇಯ ಏನಂದ್ರೆ, ನಮ್ಮ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸೋದು ಮತ್ತೆ ಲೋಕಸಭಾ ಚುನಾವಣೆ ಏನ್ ಬರ್ತಾ ಇದೆ, ಅಭ್ಯರ್ಥಿ ಗೌತಮ್ ರವರನ್ನು ಗೆಲ್ಲಿಸಬೇಕು. ಮುಖ್ಯವಾಗಿ ಪಕ್ಷ ಮತ್ತೆ ಅಭ್ಯರ್ಥಿ ನಮಗೆ ಇವ ಒಂದು ಕಾರಣಕರ್ತರಾಗಿದ್ದಾರೆ ಈ ಒಂದು ಸಭೆಗೆ ಸೇರೋದಕ್ಕೆ. ನಾನು ಹೇಳೋದೇನಂದ್ರೆ, ನನ್ನ ಅಭಿಪ್ರಾಯ, ಯಾರೇ ಇರಲಿ, ರಾಜುಗೌಡ ಸಾಹೇಬ್ರು ಇರಲಿ, ವಿ ಮುನಿಯಪ್ಪ ಅಣ್ಣ ಅಪ್ಪಾಜಿಯವರಾಗಿರ್ಲಿ, ಪುಟ್ಟು ಅಣ್ಣ ಅವರೇ ಆಗಿರ್ಲಿ, ಇವಾಗ ನಾವು ಅದನ್ನ ಯೋಚನೆ ಮಾಡಬಾರ್ದು. ಇವಾಗ ನಾವು ಯೋಚನೆ ಮಾಡಬೇಕಾಗಿರೋದು ಒಂದೇ, ನಾವು ಕೆಲಸ ಮಾಡಬೇಕಾಗಿರೋದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬಲನ ತುಂಬಿಸ್ಬೇಕು. ಅದು ಹೇಗೆ ಅಂದ್ರೆ, ಇವಾಗ ಎಲ್ಲ ಈ ಸಭೆಯಲ್ಲಿ ಮುಖಂಡರೇ ಬಂದಿದ್ದಾರೆ, ಕೆಲವು ಕಾರ್ಯಕರ್ತರು ಬಂದಿದ್ದಾರೆ. ನಮ್ಮ ಸರ್ಕಾರ, ನಮ್ಮ ಸಿದ್ದರಾಮಣ್ಣ ಅವರು ನಮಗೆ ಬರಿಗೈಯಲ್ಲಿ ಬಿಟ್ಟಿಲ್ಲ. ನಮಗೆ ಅವರು ನಾವು ಮನೆ ಮನೆಗೆ ಹೋಗಿ ಜನಗಳಿಗೆ ಮತ ಕೇಳೋದಕ್ಕೆ ನಮ್ಮನ್ನ ನಮಗೆ ಬಲ ಕೊಟ್ಟಿದ್ದಾರೆ, ಒಂದು ಅಸ್ತ್ರ ಕೊಟ್ಟಿದ್ದಾರೆ. ಏನ್ ಯೋಜನೆಗಳು ಅವರು ಚುನಾವಣೆ ಚುನಾವಣೆಗಳ ಮುಂಚೆ ಹೇಳಿದ್ರು, ಆ ಪಂಚ.
ಹೋಗೋದ, ಪುಟ್ಟು ಆಂಜನಪ್ಪನವ್ರ ನೇತೃತ್ವದಲ್ಲಿ ಹೋಗೋದ. ನಿನ್ನೆ ಫೇಸ್ಬುಕ್ಕಲ್ಲಿ ನೋಡಿದೆ, ಶಶಿ ಅವರು ಹೇಳ್ತಾ ಇದ್ರು, ಮುನಿಯಪ್ಪನವ್ರ ನೇತೃತ್ವದಲ್ಲೇ ಈ ಏನು ಲೋಕಸಭಾ ಚುನಾವಣೆ ಇದೆ ಇಪ್ಪತ್ತಾರನೇ ತಾರೀಕು, ಅದನ್ನು ಅವರ ನೇತೃತ್ವದಲ್ಲೇ ಹೋಗಬೇಕು ಅಂತೇಳಿ. ನಾನು ಈ ಕಾರ್ಯಕ್ರಮಕ್ಕೆ ನೆನ್ನೆ ಬಂದಿರಲಿಲ್ಲ, ಬರೋಕ್ಕೆ ಇಷ್ಟನೂ ಆಗಲಿಲ್ಲ. ಯಾಕಂತಂತಂದರೆ ನಾವು ರಾಜೀವ್ ಗೌಡ್ರನ್ನ ಎರಡು ಸಾವಿರದ ಇಪ್ಪತ್ತ್ಮೂರನೇ ವಿಧಾನಸಭಾ ಚುನಾವಣೆಯಲ್ಲಿ ನಮಗೆ ನಾಯಕರು ಅಂತೇಳಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ನಾವು ಅವರಿಂದನೇ ಹೋಗೋಣ ಅಂತೇಳಿ ನನ್ನ ಪಂಚಾಯಿತಿ ವ್ಯಾಪ್ತಿ ಎಲ್ಲ ಮುಖಂಡರುಗಳಿಗೂ ಮೆಸೇಜ್ ಕೊಟ್ಟಿದ್ವಿ. ಇವತ್ತು ಈ ಬೆಳವಣಿಗೆಗಳು ನೋಡ್ತಾ ಇದ್ರೆ ಹೇಸಿಗೆ ಬರ್ತದೆ. ಕೆಲವರ ಹೆಸರು ನಾನು ಹೇಳಕ್ಕೆ ಇಷ್ಟಪಡೋದಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಬಂದರು, ನಾನು ಇರ್ತೀನಿ, ನಾನು ಹೋಗ್ತೀನಿ, ನಾನು ಮಾಡ್ತೀನಿ ಅಂತಂದರು. ಈ ಕ್ಷೇತ್ರದಲ್ಲೇ ಕಾಲಿಡಲಿ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಕೆ ಎಚ್ ಮುನಿಯಪ್ಪನವರು ಯಾವ ಕಾರಣಕ್ಕೂ ಸೋಲ್ತಾ ಇರಲಿಲ್ಲ, ಯಾವ ಕಾರಣಕ್ಕೂ ಸೋಲ್ತಾ ಇಲ್ಲ. ಎಂಟನೇ ಬಾರಿ ಕೂಡ ಜಯ ಜೈಬೇರಿ ಬಾರಿಸ್ತಾ ಇದ್ರು. ಯಾಕಂತಂದ್ರೆ ಚಿಕ್ಕಬಳ್ಳಾಪುರ ಜ ಕೋಲಾರ ಜಿಲ್ಲೆಯ ಎಲ್ಲ ಶಾಸಕರುಗಳು, ಎಲ್ಲ ಹಿರಿಯ ಮುಖಂಡರುಗಳು.